ಬೇಜಾನ್ ದುಡ್ಡು ಮಾಡಿದ ಶ್ರೀಮಂತರಲ್ಲಿ ಕೆಲವರಿಗೆ ದುಡ್ಡಿನ ಜೊತೆಗೆ ದರ್ಪ ದುರಹಂಕಾರವೂ ಬಂದ್ಬಿಡತ್ತಿ ಅನ್ನೋದಕ್ಕೆ ಈ ವಿಡಿಯೋನೇ ಸಾಕ್ಷಿ ನೋಡಿ. ಈ ಮಹಾನುಭಾವ ಸೋಕಾಲ್ಡ್ ಶ್ರೀಮಂತ ಉದ್ಯಮಿ ತನ್ನ ಮಗನ ಹುಟ್ಟುಹಬ್ಬವನ್ನ ಆಚರಿಸಲು ನೂರಾರು ವಾಹನಗಳು ಸಂಚರಿಸುವ ಮುಖ್ಯ ರಸ್ತೆಯನ್ನೇ ಆಯ್ದುಕೊಂಡಿದ್ದಾನೆ. ರಸ್ತೆ ತಡೆದು ಸಾರ್ವಜನಿಕರ ಪ್ರಯಾಣಕ್ಕೆ ತೊಂದರೆ ಕೊಡುತ್ತಾ ಪಟಾಕಿ ಸಿಡಿಸಿದ್ದಾನೆ. ಪ್ರಶ್ನೆ ಮಾಡಿದ ಕಾರು ಚಾಲಕನಿಗೆ ಪಟಾಕಿ ಕಿಡಿಗಳನ್ನ ತೋರಿ ಬೆದರಿಸುತ್ತಾ ದರ್ಪ ಮೆರೆದಿದ್ದಾನೆ. ಇದನ್ನ ಕಂಡು ಪ್ರಶ್ನಿಸಿದ ಮಾಧ್ಯಮಗಳ ಎದುರು ನಾನ್ ಸೆಲೆಬ್ರಿಟಿ ಕಣ್ರಿ, ಐದು ನಿಮಿಷ ಜನರನ್ನ ತಡೆದು ಮಗನ ಬರ್ತ್ಡೇ ಆಚರಿಸಿದ್ರೆ ಏನಾಗ್ಬಿಡತ್ತೆ ಮಹಾ ಅಂತ ಅಹಂಕಾರ ಪ್ರದರ್ಶಿಸಿದ್ದಾನೆ. ದೀಪಕ್ ಎಂಬ ಈ ಉದ್ಯಮಿ ತನ್ನ ಮಗನ ಬರ್ತ್ಡೇಯನ್ನ ರಸ್ತೆ ಮಧ್ಯೆ ಪಟಾಕಿ ಸಿಡಿಸಿ ಆಚರಿಸುವ ಮೂಲಕ ಜನಸಾಮಾನ್ಯರ ಓಡಾಟಕ್ಕೆ ಅಡ್ಡಿಪಡಿಸಿ ಮುಖ್ಯ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗುವಂತೆ ಮಾಡಿ ಅಧಿಕ ಪ್ರಸಂಗಿತನ ತೋರಿದ್ದಾನೆ. ವಾಹನ ಚಾಲಕರು ಎಷ್ಟೇ ಹಾರ್ನ್ ಮಾಡಿದ್ರೂ ಕೇರ್ ಮಾಡದ ಈತ ಅವರಿಗೆ ಪಟಾಕಿ ತೋರಿಸಿ ಹುಚ್ಚಾಟ ಮೆರೆದಿದ್ದಾನೆ. ನಾನ್ ಸೆಲೆಬ್ರಿಟಿ, ಒಂದ್ ಐದ್ ನಿಮಿಷ ಜನರನ್ನ ತಡೆದು ಮಗನ ಬರ್ತ್ಡೇ ಆಚರಿಸಿದ್ರೆ ಏನ್ ತಪ್ಪು ಅಂತ ಮೊಂಡಾಟ ಮಾಡಿದ್ದಾನೆ. ಗುಜರಾತ್ನ ಸೂರತ್ನಲ್ಲಿ ಘಟನೆ ನಡೆದಿದ್ದು, ವಿಡಿಯೋ ವೈರಲ್ ಆಗ್ತಿದ್ದಂತೆ ಜನರು ಈ ಉದ್ಯಮಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾರ್ವಜನಿಕ ಸಂಚಾರಕ್ಕೆ ಅಡಚಣೆ ಉಂಟು ಮಾಡಿದ ಹಿನ್ನೆಲೆ ಉದ್ಯಮಿ ದೀಪಕ್ನನ್ನ ಪೊಲೀಸರು ಬಂಧಿಸಿ ಪ್ರಾಥಮಿಕ ವಿಚಾರಣೆ ನಡೆಸಿದ್ದಾರೆ. ಸದ್ಯ ಉದ್ಯಮಿ ಜಾಮೀನು ಪಡೆದು ಹೊರಬಂದಿದ್ದಾನೆ.